ಎಲ್ರಿಗೂ ನಮಸ್ಕಾರ, Vidzcookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಒಂದು ಸ್ವೀಟ್ ರೆಸಿಪಿ, Rasmalai recipe. ಇದನ್ನು ಮಾಡಲಿಕ್ಕೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಸಾಕು, ಹಾಗೆಯೇ ಬೇಗ ಆಗ್ತದೆ, ಹಾಗೆಯೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. Rasmalai ಮಾಡಲಿಕ್ಕೆ ನಾನಿಲ್ಲಿ ಮೊದಲಿಗೆ ಬಾಣಲೆಗೆ ಒಂದು ಲೀಟರ್ನಷ್ಟು ಹಾಲನ್ನು ತಗೊಂಡಿದ್ದೇನೆ. ಹಾಲಲ್ಲಿ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈಗ ಹಾಲಲ್ಲಿ ಕುದಿ ಬಂತು. ಈಗ ನಾನಿದಕ್ಕೆ ಒಂದು ಒಂದು ದೊಡ್ಡ ಚಮಚದಲ್ಲಿ ವಿನಿಗರ್ನ ಹಾಕ್ತಾ ಇದ್ದೇನೆ. ಹಾಲು ಈಗ ಒಡಿಬೇಕು. ನೋಡಿ, ಈಗ ಇದು ಹಾಲು ಒಡೆಯಿತು. ನೋಡಿ ನೋಡಿ ಹಾಲು ಒಡೆಯಿತು. ಈಗ ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದೇನೆ. ಇದರಿಂದ ಇದನ್ನು ತೆಗೀಲಿಕ್ಕೆ ಈಸಿ ಆಗ್ತದೆ. ನೋಡಿ, ಈಗ ಇದನ್ನು ಒಂದು ಕ್ಲೀನ್ ಕಾಟನ್ ಬಟ್ಟೆಗೆ ನಾನು ಸ್ಟ್ರೈನ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಇದರ ಒಮ್ಮೆ ನೀರನ್ನು ತೆಗೆಯುವ. ಇದನ್ನು ಪುನಃ ತೊಳೀಲಿಕ್ಕೆ ಉಂಟು. ಈಗ ಪುನಃ ಇದನ್ನು ಹೀಗೆ ಇಟ್ಟು ಇದಕ್ಕೆ ಪುನಃ ನೀರು ಹಾಕುವ. ಇಲ್ಲಾಂದರೆ ಟ್ಯಾಪ್ನ ಕೆಳಗಡೆ ಹಿಡಿದು ತೊಳೆದ್ರೂ ಆಗ್ತದೆ. ನೋಡಿ, ಚೆನ್ನಾಗಿ ತೊಳಿಬೇಕು, ಇಲ್ಲಾಂದರೆ ಇದರಲ್ಲಿ ವಿನಿಗರ್ನ ಟೇಸ್ಟ್ ಬರ್ತದೆ. ಹೀಗೆ ಇದನ್ನು ಚೆನ್ನಾಗಿ ತೊಳೆಯುವ. ನೋಡಿ, ಇಷ್ಟು ಸಾಕು. ಈಗ ಇದನ್ನು ಹಿಂಡಿ ತೆಗಿಬೇಕು. ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಎಲ್ಲ ನೀರನ್ನು ತೆಗಿತಾ ಇದ್ದೇನೆ. ನೋಡಿ, ಸರಿಯಾಗಿ ಇದನ್ನು ಹಿಂಡಿ ಹೀಗೆ ನೀರನ್ನು ತೆಗಿಬೇಕು. ಈಗ ಇದರ ಮೇಲೆ ಏನಾದರೂ ಭಾರದ ವಸ್ತುನ ಇಡಬೇಕು. ಒಂದು ಗಂಟೆ ಇಟ್ಟರೆ ಸಾಕು. ನೀರೆಲ್ಲ ಚೆನ್ನಾಗಿ ಹೋಗಬೇಕು. ನೋಡಿ, ಈಗ ಬಾಣಲೆಗೆ ನಾನಿಲ್ಲಿ ಒಂದು ಲೀಟರ್ನಷ್ಟು ಫುಲ್ ಫ್ಯಾಟ್ ಮಿಲ್ಕನ್ನು ತಗೊಂಡಿದ್ದೇನೆ. ಈ ಹಾಲಲ್ಲಿ ಕೆನೆ ಚೆನ್ನಾಗಿ ಬರ್ತದೆ, ಅದಕ್ಕೆ ಇದನ್ನೇ ಯೂಸ್ ಮಾಡಬೇಕು. ನೋಡಿ, ಈಗ ಸೈಡಲ್ಲೆಲ್ಲ ಹೀಗೆ ಮಲಾಯಿ ಹಿಡ್ಕೊಳ್ತದೆ. ಇದನ್ನು ಹೀಗೆ ಸ್ಪೂನಿಂದ ತೆಗಿತಾ ಇರಬೇಕು. ನಂತರ ಹಾಲು ಸ್ವಲ್ಪ ಕಡಿಮೆ ಆಗ್ತದೆ. ಕುದಿ ಬಂದ ನಂತರ ಕುದಿಸ್ತಾ ಇದ್ದರೆ ಇದು ಸ್ವಲ್ಪ ದಪ್ಪ ಆಗಿ ಹಾಲು ಒಂದು ಅರ್ಧದಷ್ಟು ಆಗಬೇಕು.
ನೋಡಿ, ಇದನ್ನೆಲ್ಲ ತೆಗೀತಾ ಹೀಗೆ ಹಾಲಿಗೆ ಹಾಕ್ತಾ ಇದ್ದೇನೆ. ನೋಡಿ, ಹಾಲು ಸ್ವಲ್ಪ ದಪ್ಪ ಆಯಿತು. ಈಗ ಇದಕ್ಕೆ ಒಂದು ಮುಕ್ಕಾಲು ಕಪ್ನಷ್ಟು ನಾನು ಸಕ್ಕರೆನ ಹಾಕ್ತಾ ಇದ್ದೇನೆ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಂತರ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕಿದೆ, ಸ್ವಲ್ಪ ಕೇಸರ್. ಇಲ್ಲಿ ಸ್ವಲ್ಪ ನಾನು ಫುಡ್ ಕಲರ್ನ ಯೂಸ್ ಮಾಡ್ತಾ ಇದ್ದೇನೆ, ಇದರಿಂದ ಒಳ್ಳೆ ಕಲರ್ ಬರ್ತದೆ. ಇದು ಆಪ್ಷನಲ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಮೇಲಿಂದ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ತಾ ಇದ್ದೇನೆ. ಸ್ವಲ್ಪ ಪಿಸ್ತಾ ಕಟ್ ಮಾಡಿದ, ಹಾಗೆಯೇ ಸ್ವಲ್ಪ ಕಟ್ ಮಾಡಿದ ಬಾದಾಮ್. ಈಗ ಇದು ಆಯಿತು ನೋಡಿ. ಇದು ತಣ್ಣಗಾದ ನಂತರ ಸ್ವಲ್ಪ ಪುನಃ ದಪ್ಪ ಆಗ್ತದೆ, ಸಾಕು. ನೋಡಿ, ಈಗ ಇದನ್ನು ತೆಗಿತಾ ಇದ್ದೇನೆ. ನೀರೆಲ್ಲ ಚೆನ್ನಾಗಿ ಡ್ರೈ ಆಗಿದೆ ನೋಡಿ. ಈಗ ಇದನ್ನು ಒಂದು ಪ್ಲೇಟ್ಗೆ ತೆಗೆಯುವ. ಈಗ ಇದನ್ನು ಚೆನ್ನಾಗಿ ನೀಡ್ ಮಾಡಬೇಕು ನೋಡಿ. ಚೆನ್ನಾಗಿ ಒಮ್ಮೆ ಪುಡಿ ಮಾಡುವ. ನಂತರ ಇದನ್ನು ಚೆನ್ನಾಗಿ ನಾದ್ಕೋಬೇಕು ನೋಡಿ. ಇದನ್ನು ಹೀಗೆ ಅಂಗೈಯಲ್ಲಿ ಹೀಗೆ ಚೆನ್ನಾಗಿ ಇದನ್ನು ನಾದಬೇಕು. ಇದರಿಂದ ಟಿಕ್ಕಿ ಚೆನ್ನಾಗಿ ಮಾಡಲಿಕ್ಕೆ ಬರ್ತದೆ, ಇಲ್ಲಾಂದರೆ ಕ್ರ್ಯಾಕ್ಸ್ ಆಗ್ತದೆ. ಒಂದು ಐದಾರು ನಿಮಿಷ ಇದನ್ನು ಚೆನ್ನಾಗಿ ಹೀಗೆ ನಾದಬೇಕು ನೋಡಿ. ಇದರಲ್ಲಿ ಈಗ ಎಣ್ಣೆ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಾರ್ನ್ಫ್ಲವರ್ನ ಹಾಕ್ತಾ ಇದ್ದೇನೆ. ಇದನ್ನು ಪುನಃ ನಾದಬೇಕು ನೋಡಿ. ಒಮ್ಮೆ ಚೆನ್ನಾಗಿ ಇದನ್ನು ನಾದ್ಕೊಳ್ಳುವ ನೋಡಿ. ಎಷ್ಟು ಇದನ್ನು ನಾವು ನೀಡ್ ಮಾಡ್ತೇವೆ ಅಷ್ಟು ಟಿಕ್ಕಿ ಚೆನ್ನಾಗಿ ಬರ್ತದೆ. ಈಗ ಇದು ಆಯಿತು. ಈಗ ಇದರಲ್ಲಿ ಟಿಕ್ಕಿ ಮಾಡಿಡುವ. ಸ್ವಲ್ಪ ಸ್ವಲ್ಪನೇ ತಗೊಂಡು ಹೀಗೆ ಬಾಲ್ಸ್ ಮಾಡುವ. ನಂತರ ಇದನ್ನು ಹೀಗೆ ಪ್ರೆಸ್ ಮಾಡಿ ಟಿಕ್ಕಿ ಮಾಡ್ತಾ ಇದ್ದೇನೆ. ಸೈಡಲ್ಲಿ ಕ್ರ್ಯಾಕ್ ಬರಬಾರ್ದು ನೋಡಿ. ಸ್ವಲ್ಪ ಬಂದರೆ ಹೀಗೆ ಹೀಗೆ ಪ್ರೆಸ್ ಮಾಡಿ ಇದನ್ನು ಸರಿಯಾಗಿ ಶೇಪ್ ಕೊಡಬೇಕು. ಹೀಗೆ ಎಲ್ಲ ಟಿಕ್ಕಿನ ರೆಡಿ ಮಾಡಿಟ್ಕೊಳ್ಳುವ. ನಂತರ ನಾನಿಲ್ಲಿ ಪ್ಯಾನ್ಗೆ ನೀರನ್ನು ಹಾಕ್ತಾ ಇದ್ದೇನೆ. ನೀರನ್ನು ಸರಿಯಾಗಿ ಕುದಿಸಬೇಕು ನೋಡಿ. ಈಗ ಕುದಿ ಬಂತು. ಈಗ ನಾನಿಲ್ಲಿ ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ಹಾಕ್ತಾ ಇದ್ದೇನೆ. ಸಕ್ಕರೆ ಚೆನ್ನಾಗಿ ಕರಗಬೇಕು. ಕರಗಿದ ನಂತರ ನಾನಿಲ್ಲಿ ಒಂದೊಂದೇ ಟಿಕ್ಕಿನ ಇದರಲ್ಲಿ ಹಾಕ್ತಾ ಇದ್ದೇನೆ. ಟಿಕ್ಕಿನ ಬಾಯ್ಲ್ ಮಾಡಲಿಕ್ಕೆ ಉಂಟು.
ಈಗ ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಬಾಯ್ಲ್ ಮಾಡುವ. ಒಂದು ಎರಡು ಮೂರು ನಿಮಿಷದ ನಂತರ ನೋಡಿ ಇದನ್ನು ಫ್ಲಿಪ್ ಮಾಡುವ. ಎಲ್ಲ ಟಿಕ್ಕಿನ ನಾನು ಫ್ಲಿಪ್ ಮಾಡ್ತಾ ಇದ್ದೇನೆ. ಎರಡು ಸೈಡಲ್ಲಿ ಚೆನ್ನಾಗಿ ಇದು ಬಾಯ್ಲ್ ಆಗಬೇಕು. ಈಗ ಇದಕ್ಕೆ ಪುನಃ ಮುಚ್ಚಳ ಇಟ್ಟು ಇದನ್ನು ಬೇಯಿಸಲಿಕ್ಕೆ ಇಡುವ. ನೋಡಿ, ಈಗ ಟಿಕ್ಕಿಯ ಸೈಜ್ ಡಬಲ್ ಆಯಿತು. ಈಗ ಇದು ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡುವ. ಸ್ವಲ್ಪ ತಣ್ಣಗಾದ ನಂತರ ಈಗ ಇದನ್ನು ಒಂದೊಂದೇ ಟಿಕ್ಕಿನ ತೆಗೆದು ಹೀಗೆ ಇದನ್ನು ಇನ್ನೊಂದು ಸ್ಪೂನಿಂದ ಹೀಗೆ ಪ್ರೆಸ್ ಮಾಡಬೇಕು. ನೋಡಿ, ನೀರೆಲ್ಲ ತೆಗಿಬೇಕಿದ್ದದ್ದು. ನಂತರ ಒಂದು ಪ್ಲೇಟಲ್ಲಿ ಇಡ್ತಾ ಇದ್ದೇನೆ. ಎಲ್ಲ ಟಿಕ್ಕಿನ ಹೀಗೇ ನೀರು ಪ್ರೆಸ್ ಮಾಡಿ ತೆಗೆಯುವ. ನಂತರ ಟಿಕ್ಕಿನ ರಸ್ಮಲೈಗೆ ಹಾಕುವ. ಎಲ್ಲ ಟಿಕ್ಕಿನ ಹಾಕಿದೆ. ಈಗ ಇದಕ್ಕೆ ಮುಚ್ಚಳ ಇಡುವ. ಇದು ಆಯಿತು. ಸ್ವಲ್ಪ ತಣ್ಣಗಾದ ನಂತರ ನೋಡಿ, ರಸ್ಮಲೈಯಲ್ಲಿ ಸ್ವಲ್ಪ ಕೂಡ ಕ್ರ್ಯಾಕ್ ಬರಲಿಲ್ಲ, ಚೆನ್ನಾಗಿ ಶೇಪಲ್ಲಿ ಬಂದಿದೆ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ತಣ್ಣಗಾದ ನಂತರ ಇದನ್ನು ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ಸರಿಯಾಗಿದ್ದು ತಣ್ಣಗಾಗಬೇಕು. ನೋಡಿ, ಎಲ್ಲ ಟಿಕ್ಕಿನ ನಾನು ಇದಕ್ಕೆ ಹಾಕಿದೆ. ಈಗ ಇದನ್ನು ಫ್ರಿಜ್ಜಲ್ಲಿ ಇಡುವ. ಒಂದು ಎರಡು ಗಂಟೆಯಾದರೂ ಫ್ರಿಜ್ಜಲ್ಲಿ ಇಡಬೇಕು. ನೋಡಿ, ನಂತರ ಇದನ್ನು ಸರ್ವ್ ಮಾಡುವ. ನೋಡಿ, ಒಳ್ಳೆ ಶೇಪಲ್ಲಿ ಬಂದಿದೆ, ಹಾಗೆಯೇ ಟೇಸ್ಟ್ ಕೂಡ ಚೆನ್ನಾಗಿದೆ. ಮೇಲಿಂದ ಸ್ವಲ್ಪ ಕಟ್ ಮಾಡಿದ ಪಿಸ್ತಾ ಹಾಗೂ ಬಾದಾಮನ್ನ ಹಾಕ್ತಾ ಇದ್ದೇನೆ. ನೋಡಿ, ಟೇಸ್ಟಿ rasmalai ರೆಡಿ ಆಯಿತು. ನೋಡಿ, ಈಗ ಕಟ್ ಮಾಡಿ ತೋರಿಸ್ತೇನೆ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ನೀವು ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.